ವಿಶ್ವಕರ್ಮರ ಒಂದು ಪ್ರಾಮುಖ್ಯತೆ ಮತ್ತು ಅವರ ಪಾತ್ರ ಏನು. ಅದೇ ರೀತಿ ನಾವು ಮಲಗುವಂತಹ, ನಾವು ಮಗು ಹಾಕುವಂತಹ ತೊಟ್ಟಲಿಂದ ಹಿಡಿದು ಪ್ರತಿಯೊಂದಕ್ಕೂ ಇವತ್ತು ವಿಶ್ವಕರ್ಮರವರು ಅತ್ಯಗತ್ಯ. ಜೊತೆಗೆ ಅವರ ಸಮಾಜ ನಮಗೆ ಕೊಡುಗೆ ಅದು ಎಷ್ಟು ಹೇಳಿದ್ರು ಸಾಲದು. ಹಾಗಾಗಿ ವಿಶ್ವಕರ್ಮರ ನಾವು ಅವ್ರ ಸಾಧನೆ ಮತ್ತು ಹಾಕೊಂಡಿರೋ ದಾರಿಯಲ್ಲಿ ಸಾಗುವಂತ ಕೆಲಸವನ್ನು ಮಾಡಬೇಕು. ಇವತ್ತು ನಾವೆಲ್ಲ ಇಲ್ಲಿ ಹಿರಿಯರಿದ್ದೀರಿ, 30, 40, 50, 60, 70ವರೆಗೂ ವಾಸವಾದವರು. ಆದ್ರೆ ಈಗ ಬರುವಂತಹ ಮನುಕುಲಕ್ಕೆ, ಈಗ ಬರುವಂತಹ ಪೀಳಿಗೆಗೆ, ಯುವ ಮಕ್ಕಳಿಗೆ ನಾವು ವಿಶ್ವಕರ್ಮರ ಸಾಧನೆ, ಅವರು ಹಾಕೊಂಡಿರುವಂತಹ ದಾರಿಯನ್ನ ಹೇಳುವಂತ ಕೆಲಸವನ್ನ ಮಾಡಬೇಕು. ಅದು ನಮ್ಮೆಲ್ಲರ ಜವಾಬ್ದಾರಿ ಕೂಡ. ಹಾಗಾಗಿ ಇವತ್ತು ತಾಲೂಕಿನಲ್ಲಿ ಒಗ್ಗಟ್ಟಾಗಿ ಕಾರ್ಯಕ್ರಮ ಮಾಡಿದ್ವಿ. ಇದೇ ರೀತಿ ನಮ್ಮ ಹಾಸನ ಜಿಲ್ಲೆಯಲ್ಲೂ ನಾವು ಮಾಡಿದ್ರು ಅದ್ಭುತವಾದಂತಹ ಕಾರ್ಯಕ್ರಮ. ನಮ್ಮ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ರು. ನನಗೆ ಆಶ್ಚರ್ಯಕರ ಆಯ್ತು ಯಾಕಂದ್ರೆ ಇವತ್ತು ನಮ್ಮ ಕಲಾಭವನ ತುಂಬಿ ಹೊರಗಡೆ ಸಮಾಜದ ಬಂಧುಗಳು ನಿಂತಿದ್ರು. ಖಂಡಿತ ಅದ್ಭುತವಾದಂತಹ ಕಾರ್ಯಕ್ರಮ ಅದು ಸಹ ಮಾಡಿದ್ರು. ಇಲ್ಲಿ ಗೊತ್ತಾಗ್ತದೆ ಇಡೀ ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಸಮಾಜದ ಒಗ್ಗಟ್ಟು ಮತ್ತೆ ಸಮಾಜದಲ್ಲಿರುವಂತಹ ಒಂದು ಶಕ್ತಿ. ಹಾಗಾಗಿ ಇವತ್ತು ಶಂಕರಾಚಾರ್ಯ ಸರ್ ಹೇಳಿದ್ರು, ಜಾತಿ ಗಣತಿಗಿಂತ ಹೆಚ್ಚಾಗಿ ಇದು ಶೈಕ್ಷಣಿಕ ಮತ್ತೆ ಎಕನಾಮಿಕಲ್, ಸಾಮಾಜಿಕ ಹಾಗೂ ಆರ್ಥಿಕ ಗಣತಿಯನ್ನ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೈಗೆತ್ತಿಕೊಂಡಿದ್ದಾರೆ. ನಮ್ಮ ನಮ್ಮ ಸಮಾಜವನ್ನ ಹೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ ಮತ್ತೆ ನಮ್ಮ ಹಕ್ಕು. ಸ್ವತಂತ್ರವಾಗಿ ಹೆಮ್ಮೆಯಿಂದ ನಮ್ಮ ಸಮಾಜವನ್ನ ಆ ಕಲಂನಲ್ಲಿ ಬರ್ಸುವಂತ ಕೆಲಸವನ್ನ ಮಾಡಬೇಕು. ಶಂಕರಾಚಾರ್ಯರು ಒಂದು ಅದ್ಭುತವಾದಂತಹ ಒಂದು ಕರೆಯನ್ನ ಕೊಟ್ಟರು, ನಮ್ಮ ನಮ್ಮ ಸಮಾಜವನ್ನ ವಿಶ್ವಕರ್ಮ ಸಮಾಜ ಅಂತಂದ್ರೆ ನಮೂದಿಸಿ ಹಿಂದೂ ವಿಶ್ವಕರ್ಮ ಆ ರೀತಿ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ರಾಜಕೀಯ ರಂಗದಲ್ಲಾಗಿರ್ಬೋದು, ಯಾವುದೇ ರಂಗದಲ್ಲಾಗಿರ್ಬೋದು ಪ್ರಾಮುಖ್ಯತೆ ಸಿಗ್ತದೆ. ಮತ್ತೆ ಸಮಾಜನ ಮೇಲೆತ್ತುವಂತ ಕೆಲಸವನ್ನ ಯಾವುದೇ ಸರ್ಕಾರಗಳು ಬಂದರೂ ಮಾಡುವಂತ ಕೆಲಸವನ್ನ ಮಾಡ್ತದೆ. ಹಾಗಾಗಿ ಎಲ್ಲರೂ ಈ ಒಂದು ಗಣತಿಯಲ್ಲಿ ಭಾಗವಹಿಸುವಂತ ಕೆಲಸವನ್ನ ಮಾಡೋಣ. ಇವತ್ತು ಕಾರ್ಯಕ್ರಮ ಅಂತೂ ಕಾರ್ಯಕ್ರಮದ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅದ್ಭುತವಾದಂತಹ ಕಾರ್ಯಕ್ರಮ, ಮೆರವಣಿಗೆಯಿಂದ ಹಿಡಿದು ವೇದಿಕೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಬಂದರೆ ಇವತ್ತು ಅರೆಮಾತಿನಲ್ಲಿ ಪೂಜ್ಯರು ಇವತ್ತು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಖಂಡಿತವಾಗಿಯೂ ಅವರ ಬಗ್ಗೆ ಒಂದು ಎರಡು ಮಾತನ್ನ ನಾನು ಆಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನನಗೆ ತಾಯಿ ಮನೋಭಾವ ಅಂತ ಅನ್ಸ್ತದೆ ನಾನು ಪೂಜ್ಯ ಗುರುಗಳನ್ನ ನೋಡಿದ್ರೆ. ಯಾಕಂತಂದ್ರೆ ಅವರಲ್ಲಿ ಇರುವಂತಹ ಒಂದು ಆ ಸಹೃದಯ ಎಷ್ಟು ಹೇಳಿದ್ರು ತೀರ್ಲಾರ್ದು ಪೂಜ್ಯ ಗುರುಗಳು. ಯಾಕಂದ್ರೆ ಮಠಕ್ಕೆ ಹೋದಾಗ ನಮ್ಮನ್ನ ಆ ಪ್ರೀತಿಯಲ್ಲಿ ಕಂಡಿದ್ದು ಅದನ್ನ ನಾವು ಮರೆಯಲಾರದು. ಅದೇ ರೀತಿಯಲ್ಲಿ ಪೂಜ್ಯರ ಮಾರ್ಗದರ್ಶನ ನಾವೆಲ್ಲ ಪಾಲೋಣ. ಪೂಜ್ಯರು ಏನು ನಮ್ಗೆ ಆಶೀರ್ವಚನವನ್ನು ಕೊಡ್ತಾರೆ. ಮಠ ಇವತ್ತು ನಮ್ಮ ಮುಖ್ಯ ಭಾಷಣಕಾರರು ಪ್ರಭು ಶಂಕರ್ ಸರ್ ಹೇಳಿದ್ರು, ಮಠ ಮಾನ್ಯಗಳು ಇದ್ರಷ್ಟೇ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ ಮತ್ತೆ ಉತ್ತಮವಾದಂತಹ ಸಮಾಜ ಕಟ್ಟಲಿಕ್ಕೆ ಸಾಧ್ಯ. ಹಾಗಾಗಿ ಯಾವುದೇ ಸಮಾಜದ ಮಠಗಳಾಗಿರ್ಬೋದು, ಆ ಮಠಕ್ಕೆ ನಾವು ಮಠದ ಹಿಂಬಾಲಕರಾಗಿರ್ಬೇಕು, ಮಠಕ್ಕೆ ಸೇವೆ ಮಾಡುವಂತ ಕೆಲಸವನ್ನು ಮಾಡ್ಬೇಕು. ಹಾಗಾಗಿ ಇವತ್ತು ಮಠ ಮಾನ್ಯಗಳು ಇದ್ದು ಎಷ್ಟು ದಿನ ಪ್ರಪಂಚದಲ್ಲಿ ಅನುಕೂಲದಲ್ಲಿರ್ತದೆ, ಅಷ್ಟು ದಿನನೂ ಸಮಾಜ ಒಂದು ಶಾಂತಿಯುತವಾದಂತಹ ನೆಲೆ ಹೋಗ್ತದೆ. ಹಾಗಾಗಿ ನಾವೆಲ್ಲ ಮಠಗಳನ್ನ ಪಾಲಿಸುವಂತ ಕೆಲಸವನ್ನ ಮಾಡೋಣ. ಜೊತೆಗೆ ಪೂಜ್ಯರ ಒಂದು ಹಾಕುತ್ತಿರುವಂತಹ ದಾರಿಯಲ್ಲಿ ಸಾಗುವಂತಹ ಕೆಲಸವನ್ನ ಮಾಡೋಣ. ಜೊತೆಗೆ ನಮ್ಮ ನಮ್ಮ ಸಮಾಜದಲ್ಲಿ ಏನೇ ಆಗುಹೋಗುಗಳನ್ನ ಪೂಜ್ಯರ ಗಮನಕ್ಕೆ ತಂದು ಮಾಡುವಂತ ಕೆಲಸವನ್ನ ನಾವೆಲ್ಲ ಮಾಡಬೇಕಾಗಿದೆ. ಮತ್ತೆ ನಮ್ಮ ಸಮಾಜದಲ್ಲಿ ಎಲ್ಲರ ಜವಾಬ್ದಾರಿ ಕೂಡ ಇದಾಗಿರ್ತದೆ ಅಂತ ಹೇಳ್ತಾ, ಇವತ್ತು ವಿಶ್ವಕರ್ಮ ಅವರ ಬಗ್ಗೆ ನಮ್ಮ ಮುಖ್ಯ ಭಾಷಣಕಾರರು ಅದ್ಭುತವಾದಂತಹ ಮಾತಾಡಿದ್ರು. ಶಂಕರ್ ಸರ್ ಅಂತೂ ಅದ್ಭುತವಾದಂತಹ ಮಾತಾಡಿದ್ರು. ಆ ಇಡೀ ವಯಸ್ಸಿನಲ್ಲಿ ಅಷ್ಟು ತಿಳಿದು ಮಾತಾಡುವಂತ ಅವ್ರಿಗೆ ಕೈ ಮುಗಿದು ನಾನು ಧನ್ಯವಾದಗಳನ್ನ ಹೇಳಬೇಕು. ಅದ್ಭುತವಾದಂತಹ.